ಹೆಚ್ಚಾಗ್ತಾ ಇದೆ ಸರ್ಕಾರ ವರ್ಸಸ್ ಗವರ್ನರ್ ನಡುವಿನ ಫೈಟ್. ರಾಜ್ಯಪಾಲರ ವಿರುದ್ಧ ಜೋರಾಗ್ತಾ ಇದೆ ಸರ್ಕಾರದ ಸಮರ. ರಾಷ್ಟ್ರಪತಿ ಅಂಗಳಕ್ಕೆ ಪ್ರಾಸಿಕ್ಯೂಷನ್ ಫೈಟ್ ಶಿಫ್ಟ್ ಆಗುವಂತ ಎಲ್ಲಾ ಲಕ್ಷಣ, ಎಲ್ಲಾ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ರಾಜ್ಯಪಾಲರ ವಿರುದ್ಧ ಸರ್ಕಾರದ ಸಮರ ಇದೀಗ ಬೇರೆ ಆಯಾಮವನ್ನ ಪಟ್ಕೊಳ್ತಾ ಇದೆ. ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿತ್ತು ಈ ಒಂದು ಸಮರ, ಆದ್ರೆ ಇವತ್ತು ಸಂಪೂರ್ಣವಾಗಿ ದೆಹಲಿಗೆ ಶಿಫ್ಟ್ ಆಗಿದೆ. ನೂರ ಮೂವತ್ತೈದು ಶಾಸಕರ ಪೆರೇಡ್ ಅನ್ನ ಮಾಡಿ ರಾಷ್ಟ್ರದ ಗಮನ ಸೆಳೆಯೋಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಂಡಿದೆ. ಈಗಾಗಲೇ ದೆಹಲಿಯನ್ನ ತಲುಪಿದ್ದಾರೆ ಸಿಎಂ ಮತ್ತು ಡಿಸಿಎಂ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಜೊತೆ ಗಂಭೀರವಾದಂತ ಚರ್ಚೆಯಲ್ಲಿ ಭಾಗಿಯಾಗೋದ್ರ ಜೊತೆಗೆ ಹೈಕಮಾಂಡ್ ಜೊತೆ ಚರ್ಚಿಸಿ ಶಾಸಕರ ಪೆರೇಡ್ ಅನ್ನ ಮಾಡೋದಕ್ಕೂ ಕೂಡ ನಿರ್ಧರಿಸಲಾಗಿದೆ. ರಾಜ್ಯಪಾಲರ ವಿರುದ್ಧ ದೂರು ಕೊಟ್ಟು ಶಾಸಕ ಸಂಸದರ ಪೆರೇಡ್ ಅನ್ನ ನಡೆಸುವಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಕಾಂಗ್ರೆಸ್ ಇದೀಗ ಮಾಡ್ಕೊಂಡಿದೆ. ನಿನ್ನೆಯ ಸಿಎಲ್ಪಿ ಸಭೆಯಲ್ಲೂ ಕೂಡ ಈ ಬಗ್ಗೆ ಶಾಸಕರಿಗೆ ಮಾಹಿತಿಯನ್ನ ನೀಡಲಾಗಿತ್ತು. ನೋಡಿ, ರಾಜ್ಯಪಾಲರು ವರ್ಸಸ್ ಸರ್ಕಾರ ಅನ್ನೋದು ನಮ್ಮ ರಾಜ್ಯದಲ್ಲಿ ಮಾತ್ರ ಇತ್ತು. ನಿರಂತರವಾದಂತ ಹೋರಾಟವನ್ನ ಮಾಡಲಾಗಿತ್ತು. ಜೊತೆಗೆ ರಾಜ್ಯಪಾಲರ ವಿರುದ್ಧವಾದಂತ ಸ್ಟೇಟ್ಮೆಂಟ್ಗಳನ್ನ ಕೂಡ ಕಾಂಗ್ರೆಸ್ನ ನಾಯಕರುಗಳು, ಶಾಸಕರುಗಳು, ಸಚಿವರುಗಳು ಕೊಡ್ತಾ ಇದ್ರು. bjp ಯ ಕೈಗೊಂಬೆ ಆಗಿದೆ ರಾಜ್ಯಪಾಲರು ಮತ್ತು ರಾಜಭವನವನ್ನ ದುರ್ಬಳಕೆ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅಂತ. ಆದ್ರೆ ನಿನ್ನೆನೆ ಒಂದು ಸುಳಿವನ್ನ ಗೃಹ ಸಚಿವ ಪರಮೇಶ್ವರ್ ಕೊಟ್ಟಿದ್ರು. ಈ ಹೋರಾಟ ಬೇರೆ ಹಂತಕ್ಕೆ ಹೋಗುವ ಎಲ್ಲಾ ಸಾಧ್ಯತೆಗಳು ಇದೆ ಅನ್ನೋದು ಅದರ ಕಂಪ್ಲೀಟ್ ಪಿಕ್ಚರ್ ಈಗ ಗೊತ್ತಾಗ್ತಾ ಇದೆ. ಇವತ್ತು ಈ ಒಂದು ವಿಚಾರ ಏನಿದೆ, ವಿಷಯವೇನಿದೆ, ಇದನ್ನ ಹೈಕಮಾಂಡ್ದಲ್ಲಿ ಹೈಕಮಾಂಡ್ ಗಮನಕ್ಕೆ ತಂದು ದೆಹಲಿಯಲ್ಲಿ ಈ ವಿಚಾರವನ್ನ ಯಾವ ರೀತಿಯಾಗಿ ಎಲ್ಲರ ಗಮನ ಸೆಳೆಯುವಂತೆ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡ್ಕೊಂಡಿದೆ. ರಾಷ್ಟ್ರಪತಿ ಅಂಗಳಕ್ಕೆ ಈ ಪ್ರಾಸಿಕ್ಯೂಷನ್ ಫೈಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಇವರ ಸಂಖ್ಯಾಬಲ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ರಚನೆ ಆಗಿದ್ದು ನೂರ ಮೂವತ್ತೈದು ಶಾಸಕರುಗಳು ಏನಿದ್ದಾರೆ, ನೂರ ಮೂವತ್ತೈದು ಜನರನ್ನೂ ಕರ್ಕೊಂಡೋಗಿ ದೆಹಲಿಯಲ್ಲಿ ರಾಷ್ಟ್ರಪತಿಗಳ ಮುಂದೆ ಪೆರೇಡ್ ಮಾಡಿಸುವಂತ ಒಂದು ಪ್ಲಾನ್ ನಲ್ಲಿ ಇದ್ದಾರೆ. ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಬೇಕು ಅಂತ ಈ ಸರ್ಕಾರವನ್ನ ಕೆಡುವ ಪ್ರಯತ್ನ ಆಗ್ತಾ ಇದೆ. bjp ಮತ್ತು ಜೆ ಡಿ ಎಸ್ ಹಿಂಬಗಿಲ್ ಹಿಂಬದಿಯ ಬಾಗಿಲಿನಿಂದ ಬಂದು ರಾಜಕೀಯವನ್ನ ಮಾಡಬೇಕು, ಅಧಿಕಾರವನ್ನ ವಹಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ತಾ ಇದೆ. ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಕೇಂದ್ರ bjp ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ರೀತಿಯಾಗಿ bjp ಸರ್ಕಾರ ಇದ್ದಲ್ಲಿ ಸಮಸ್ಯೆಯನ್ನ ತಂದು ಕೊಡ್ತಾ ಇದೆ. ರಾಜ್ಯಪಾಲರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ರಾಜಭವನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಅವಕಾಶವನ್ನ ನಾವು ಮಾಡ್ಕೊಡೋದಿಲ್ಲ ಅನ್ನೋದೊಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅದೇ ರಾಷ್ಟ್ರಪತಿಗಳ ಮುಂದೆ ಹೋಗೋದು.